ಎಲ್ರಿಗೂ ನಮಸ್ಕಾರ. ಟಿ ವಿಯಲ್ಲಿ ಮಾತಾಡೋದು ಬಹಳ ಈಸಿ, ಆದರೆ ವೇದಿಕೆಗಳಲ್ಲಿ ಭಾಷಣ ಮಾಡೋದು ತುಂಬ ಕಷ್ಟ. ಅದರಲ್ಲೂ ಕೂಡ ವೇದಿಕೆ ಮೇಲೆ ಇರುವಂತಹ ಅತ್ಯಂತ ದೊಡ್ಡ ದೊಡ್ಡ ಮಹನೀಯರ ಎದುರುಗಡೆ ಮಾತಾಡಬೇಕಂದ್ರೆ ನನಗೆ ಒಂಥರ ಮೈಚಳಿ ಬಿಟ್ಟಂಗೆ ಆಗ್ತಾ ಇದೆ. ಯಾಕಂದರೆ ಅಷ್ಟು ದೊಡ್ಡ ದೊಡ್ಡ ವಾಗ್ಮಿಗಳು ಇಲ್ಲಿರೋದ್ರಿಂದ. ಆದರೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ, ಈ ವೇದಿಕೆಯ ಮೇಲೆ ನಾನು ಇಷ್ಟು ದೊಡ್ಡ ಮಹನೀಯರ ಜೊತೆ ಕುತ್ಕೊಂಡಿರೋದಕ್ಕೆ ತುಂಬ ಧನ್ಯಳು ಅಂತ ಭಾವಿಸ್ತೀನಿ. ಅದೇ ರೀತಿ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಅಫ್ಜಲ್ಪುರ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇನ್ನು ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಜಡಗ ಮುಗಳಖೋಡ ಅವರ ಪಾದಗಳಿಗೂ ನಮಸ್ಕರಿಸುತ್ತಾ, ಹವಾ ಮಲ್ಲಿನಾಥ ಮಹಾರಾಜರು ತುಂಬ ಕೇಳಿದ್ದೀನಿ ಅವ್ರ ಬಗ್ಗೆ, ನೋಡುವಂಥ ಅವಕಾಶ ಇದೆ, ಮೊದಲನೇ ಬಾರಿಗೆ ಸಿಕ್ಕಿದೆ, ಅವರ ಪಾದಗಳಿಗೂ ಕೂಡ ನಮಸ್ಕರಿಸುತ್ತಾ, ಅದೇ ರೀತಿ ವೇದಿಕೆಯ ಮೇಲೆ ಬಹಳಷ್ಟು ಗಣ್ಯರಿದ್ದಾರೆ. ಇಡೀ ಭ್ರಷ್ಟಾಚಾರ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಪಣತೊಟ್ಟು ಆಗಲೇ ಹೇಳ್ತಾ ಇದ್ರು, ಮುಖ್ಯಮಂತ್ರಿಗಳನ್ನೇ ಜೈಲಿಗಟ್ಟಿದಂತಹ ಒಬ್ಬ ದಕ್ಷ ನಿವೃತ್ತ ನ್ಯಾಯಮೂರ್ತಿಗಳು, ಲೋಕಾಯುಕ್ತ ನ್ಯಾಯಮೂರ್ತಿಗಳು ಸಂತೋಷ್ ಹೆಗಡೆ ಸರ್ ಅವರು ಕೂಡ ವೇದಿಕೆಯ ಮೇಲಿದ್ದಾರೆ. ಅವರ ಜೊತೆಗೆ ನನ್ನ ಜೊತೆಗೆ ಅತ್ಯಂತ ಆತ್ಮೀಯರಾದಂತಹ ಬಹಳಷ್ಟು ಜನ ವೇದಿಕೆಯ ಮೇಲಿದ್ದಾರೆ. ಎಲ್ಲರ ಹೆಸರು ಹೇಳ್ತಾ ಹೋದರೆ ಇನ್ನೂ ಟೈಮ್ ಜಾಸ್ತಿ ಆಗುತ್ತೆ. ವೇದಿಕೆ ಮೇಲೆ ಬಹಳಷ್ಟು ಜನ ಗಣ್ಯರಿದ್ದಾರೆ. ಅದರಲ್ಲೂ ಮಹಾಸ್ವಾಮಿಗಳ ಅವರ ಆಶೀರ್ವಚನವನ್ನು ಪಡೆಯೋದಕ್ಕೆ ತಾವೆಲ್ಲರೂ ವೇಟ್ ಮಾಡ್ತಾ ಇದ್ದೀರಂತ ಗೊತ್ತು. ಸೊ ಅವರೆಲ್ಲರ ಜೊತೆಗೆ ನಾನು ಇವತ್ತು ಈ ಒಂದು ವೇದಿಕೆಯನ್ನು ಹಂಚ್ಕೊಂಡಿರೋದಕ್ಕೆ ನನಗೆ ಅರ್ಹತೆ ಇದೆಯಾ ಅಂತ ನನಗನ್ನಿಸ್ತಾ ಇದೆ. ಸೊ ಎಲ್ಲರೂ ಮುಂದ್ಗಡೆ ಬಂದಾಗ ಸ್ಟೇಜಲ್ಲಿ ನಾನೆಲ್ಲೋ ಒಂದು ಕಡೆ ಪಕ್ಕದಲ್ಲಿ ನಿಂತ್ಕೊಂಡ್ಬಿಡ್ಬೇಕು ಅಂತ ಅನ್ಕೋತಾ ಇದ್ದೆ. ಯಾಕೆ ಅಂದರೆ ನನಗೆ ಅನ್ನಿಸ್ತಾ ಇದೆ, ನನಗೆ ನಿಜವಾಗ್ಲೂ ಅರ್ಹತೆ ಇದೆಯಾ ಈ ವೇದಿಕೆ ಮೇಲೆ ಕುತ್ಕೊಳ್ಳುವಷ್ಟು ಅರ್ಹತೆ ಅಂತ. ಬಟ್ ಕಾರ್ಯಕ್ರಮಕ್ಕೆ ಕರೆದಿದ್ದೀರಾ, ಬಟ್ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಉಪನ್ಯಾಸಕರು ಅಂತ ಹಾಕಿದ್ದಾರೆ, ನನಗೆ ಟಾಪಿಕ್ಕೇ ಕೊಟ್ಟಿಲ್ಲ ಬಂಗ್ಲೆ ಅವರೇ, ನೀವು ಏನು ಮಾತಾಡಬೇಕು ಅಂತ. ಅದಕ್ಕೆ ಅವ್ರನ್ನ ಕೇಳಿದೆ, ಏನು ಮಾತಾಡಲಿ ನಾನು ಅಂತ. ಏನು ಮಾತಾಡೋದು ಬೇಡ, ಭಾಳಷ್ಟು ಜನ ಪತ್ರಕರ್ತರಿದ್ದಾರೆ, ಮತ್ತು ಭಾಳಷ್ಟು ಜನ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ಮಕ್ಕಳು ಅವರು ಇವರು ಎಲ್ಲರೂ ಇದ್ದಾರೆ. ನೀವು ಹೇಗೆ ಪತ್ರಿಕೋದ್ಯಮಕ್ಕೆ ಬಂದ್ರಿ, ಆವಾಗ ಹೇಗಿತ್ತು ಮತ್ತು ಈಗ ಹೇಗಿದೆ, ಅದನ್ನು ಸ್ವಲ್ಪ ಹೇಳ್ಬಿಡಿ ಸಾಕು, ಭಾಳಷ್ಟು ಜನ ಅದರಿಂದ ಇನ್ಸ್ಪೈರ್ ಆಗಬಹುದು ಅಂತ. ಸೊ ಎಷ್ಟು ಜನ ಅಲ್ಲೆಲ್ಲ ಹುಡುಗಿಯರು ಭಾಳಷ್ಟು ಜನ ಇದ್ದಾರೆ ಅಲ್ವಾ? ಸ್ಕೂಲ್ ಹುಡುಗರ ಎಲ್ಲರೂ? ಸ್ಕೂಲ್ ಹುಡುಗಿಯರಾ? ಹೌದಾ? ಕಾಲೇಜ್ ಹುಡುಗಿಯರಾ? ಹೌದಾ? ಎಷ್ಟು ಜನಕ್ಕೆ ಪತ್ರಕರ್ತರಾಗಬೇಕು ಅಂತ ಆಸೆ ಇದೆ? ಕೈ ಎತ್ತಿ. ಯಾರಿಗೂ ಇಲ್ವೇ ಇಲ್ವಾ? Okay, no problem. So ಪತ್ರಕರ್ತರಾಗೋಕ್ಕೆ ಏನಾಗಬೇಕು? ಭಾಳಷ್ಟು ಜನ ಪತ್ರಕರ್ತರಿದ್ದಾರೆ, ಅದ್ರ ಮಧ್ಯೆ ಭಾಳಷ್ಟು ಸಂಘಟನೆಗಳು ಇದ್ದಾವೆ. ಸೊ ಕಾರ್ಯನಿರತ ಪತ್ರಕರ್ತರ ಸಂಘ, ಕಾರ್ಯನಿರತಕ ಪ ನಿರತ ಪತ್ರಕರ್ತರ ಧ್ವನಿ ಸಂಘ, ಆ ಸಂಘ ಈ ಸಂಘ. ಬಟ್ ನನಗೆ ಯಾವ ಸಂಘಗಳಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತ ನನಗೆ ಗೊತ್ತಿಲ್ಲ. ನಾನು ಹುಟ್ಟಿದ್ದೆ ಟಿ ವಿಯಲ್ಲಿ, ಅಂದರೆ ನಾನು ಪೇಪರ್ ಅಲ್ಲ, ನಾನು ಹುಟ್ಟಿದ್ದೆ ಟಿ ವಿಯಲ್ಲಿ. ಅಂದರೆ ನಾನು ಎಂಟ್ರಿ ಆಗಿದ್ದೆ ಮೀಡಿಯಾದಲ್ಲಿ. ನಾನು ಮೊದಲು ಬಂದಿದ್ದು ಉದಯ ಟಿ ವಿಗೆ. ಹೀಗಾಗಿ ನನಗೆ ಪತ್ರಿಕೋದ್ಯಮ ಅಂದರೆ ಟಿ ವಿಯಲ್ಲಿ ನ್ಯೂಸ್ ಹೇಳೋದೇ ನನ್ನ ಮೊದಲ ಪತ್ರಿಕೋದ್ಯಮ. ಸೊ ನಿಮ್ಮೆಲ್ಲರ ಥರ ವರದಿ ಮಾಡಿ ಪತ್ರಿಕೆಯಲ್ಲಿ ಬರೆದು ಆ ಥರದ ಒಂದು ತಳಹದಿಯಿಂದ ನಾನು ಬಂದವಳಲ್ಲ, ನಾನು ಹುಟ್ಟಿದ್ದೆ ಟಿ ವಿಯಿಂದ. ಸೊ ಹೀಗಾಗಿ ಟಿ ವಿಗೆ ಬಂದ ಮೇಲೆ ನಾನು ಪತ್ರಕರ್ತಳಾದೆ. ಸೊ ಟಿ ವಿಗೆ ಬಂದ ಮೇಲೆ ನನಗೆ ಜವಾಬ್ದಾರಿ ಅನ್ನೋದು ಏನಂತ ಗೊತ್ತಾಯಿತು. ಮೊದಲಿಗೆ ಟಿ ವಿಯಲ್ಲಿ ಬರಬೇಕು ಅನ್ನೋ ಹುಚ್ಚಿತ್ತು, ಟಿ ವಿಯಲ್ಲಿ ಬಂದ ಮೇಲೆ ಗೊತ್ತಾಯಿತು ಆ ಸಾಮಾಜಿಕ ಜವಾಬ್ದಾರಿ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ. ಸುಮ್ಮನೆ ಹೇಳ್ದೆ ಹೋದೆ ಅನ್ನೋ ಥರದಲ್ಲ, ಅಷ್ಟು ಸಾಮಾಜಿಕ ಜವಾಬ್ದಾರಿ ಟಿ ವಿಗೆ ಬಂದ ಮೇಲೆ ಬಂತು. ಸೊ ಈ ಪತ್ರಕರ್ತರ ಸಂಘಗಳಲ್ಲಿ ಹಲವಾರು ವಿಧಗಳಿವೆ. ಅದರಲ್ಲಿ ಶ್ರೀಮಂತ ಪತ್ರಕರ್ತರ ಸಂಘ ಇದೆ, ಮಧ್ಯಮ ವರ್ಗದ ಪ ಪತ್ರಕರ್ತರ ಸಂಘ ಇದೆ, ಬಡವರ ಪತ್ರಕರ್ತರ ಸಂಘ ಇದೆ, ಮತ್ತು ಕಾಂಟ್ರವರ್ಷಿಯಲ್ ಪತ್ರಕರ್ತರ ಸಂಘ, ನಾನ್ ಕಾಂಟ್ರವರ್ಷಿಯಲ್ ಪತ್ರಕರ್ತರ ಸಂಘ, ಮತ್ತು ಸರ್ಕಾರದ ಜೊತೆ ಜೊತೆಗೆ ಹೆಜ್ಜೆ ಹಾಕುವ ಪತ್ರಕರ್ತರ ಸಂಘ, ಮತ್ತು ಸರ್ಕಾರದ ವಿರುದ್ಧ ಧ್ವನಿ ಎತ್ತುವಂತ, ಅಂದ್ರೆ ನಿಜವಾದ ಪತ್ರಿಕೋದ್ಯಮ ನಾವೊಂಥರ ನಾಯಿಗಳ ಥರ ಇರಬೇಕು. ನನಗೆ ನಮ್ಮ ರಂಗನಾಥ್ ಸರ್ ಹೇಳೋದು ನಾಯಿಗಳ ಥರ ಇರಬೇಕು, we are watch dogs ಅಂತ. ಸಮಾಜದ ಓರೆಕೋರುಗಳನ್ನು ತಿದ್ದುವ ಮತ್ತು ಸರ್ಕಾರದ ಕಿವಿ ಹಿಂಡುವ ನಾಯಿಗಳ ಥರ ಕೆಲಸ ಮಾಡಬೇಕು ಅಂತ. ಸೊ ಆ ಥರದ ಪತ್ರಕರ್ತರು ಇದ್ದಾರೆ. ಹೀಗಾಗಿ ಯಾರು ಎಲ್ಲಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ಒಬ್ಬ ಪತ್ರಕರ್ತಳಾಗಿ ಎಲ್ಲ ಪತ್ರಕರ್ತರ ಸಂಘಟನೆಗಳನ್ನು ಎಲ್ಲರನ್ನೂ ಗೌರವಿಸುತ್ತೇನೆ. ಮತ್ತು ಅವರಿಂದ ಏನಾದರೂ ತಿಳ್ಕೊಳ್ಳೋದಕ್ಕಿದ್ರೆ ಖಂಡಿತ ನಾನು ತಿಳ್ಕೊಳ್ತೇನೆ. ಬಹಳಷ್ಟು ವಿಚಾರಗಳಲ್ಲಿ ಈಗ ನಿಮಗೆ ಗೊತ್ತಿರುವ ಹಾಗೆ ಗ್ಯಾರಂಟಿ ನ್ಯೂಸ್ ನನಗೆ ಸುಮಾರು ಇಪ್ಪತ್ತು ವರ್ಷಗಳ ಅನುಭವ. ನಾನಿನ್ನೂ ಕಾಲೇಜ್ ಡೇಸಲ್ಲಿ ಫಸ್ಟ್ ಇಯರ್ ಬಿ ಎ ಓದುವಾಗಲೇ ನಾನು ಪಾರ್ಟ್ ಟೈಮ್ ಅಂತ ಉದಯ ಟಿ ವಿಗೆ ಬಂದವಳು. ಸೊ ಬಂದ ಮೇಲಿಂದ ಓದ್ತಾ ಓದ್ತಾ ನಾನು ಈ ಒಂದು ಪತ್ರಿಕೋದ್ಯಮನೂ ಕೂಡ ಮುಂದುವರಿಸಿದೆ. ಬೇಸಿಕಲಿ ನಾನು ಹುಟ್ಟಿದ್ದು ಈ ಹಿಂದೆ ಅತ್ಯಂತ ಹಿಂದುಳಿದ ತಾಲೂಕು ಅಂತ ಕರೆಸಿಕೊಳ್ಳುವಂತಹ ಕಾರವಾರ ಜಿಲ್ಲೆ, ಅಂದರೆ ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾ ತಾಲೂಕು ಗಣೇಶ್ ಗುಡಿ ಅನ್ನುವಂತಹ ಒಂದು ಊರಲ್ಲಿ ನಾನು ಹುಟ್ಟಿದ್ದು. ದಟ್ಟ ಅರಣ್ಯ. ಸೊ ಅಲ್ಲಿ ಹುಟ್ಟಿ ನಾನು ಬೆಂಗಳೂರಿಗೆ ಬಂದಿದ್ದು ಒಂದು ದೊಡ್ಡ ಪವಾಡ. ಆ ಪವಾಡದ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಬಟ್ ಒಂದಂತೂ ಸತ್ಯ, ಒಬ್ಬ ಪತ್ರಕರ್ತರಾಗಬೇಕು ಅಂತಂದರೆ ಏನಿರಬೇಕು? ನಾನು ಹೇಳ್ತಾ ಇರೋದು ಟಿ ವಿ ಜರ್ನಲಿಸಮ್. ಸೊ ಏನು ಏನಾಗಬೇಕು? ಸೊ ಟಿ ವಿ ಜರ್ನಲಿಸಮ್, ನೀವು ಒಬ್ಬ ಪತ್ರಕರ್ತರಾಗಿ ಬರಬೇಕು, ಅದು ಹೆಣ್ಮಗಳು ಅಂತಂದರೆ ಟಿ ವಿಯಲ್ಲಿ ಬರಬೇಕು ಅಂದರೆ ಭಾಳ ಜನರಿಗೆ ಭಾಳ ಹುಚ್ಚಿದೆ. ತುಂಬ ಬೆಳ್ಳಗಿರಬೇಕು, ನೋಡೋಕೆ ತುಂಬ ಚೆನ್ನಾಗಿರಬೇಕು, ಮುದ್ದು ಮುದ್ದಾಗಿ ನಗಬೇಕು, ಎಲ್ಲರನ್ನ ಅಟ್ರ್ಯಾಕ್ಟ್ ಮಾಡಬೇಕು, ಜನ ಚಾನಲ್ನ ಚೇಂಜ್ ಮಾಡದೆ ಆ ಹೆಣ್ಣು ಮಗಳನ್ನು ನೋಡಬೇಕು. ಅದಿದೆ ನಿಜವಾಗ್ಲೂ. ನಾನು ಸುವರ್ಣ ನ್ಯೂಸ್ ಚಾನಲಲ್ಲಿ ಇದ್ದಾಗಿಂದ ನಾನು ಆ್ಯಂಕರ್ ಚೀಫ್, ಅಂದರೆ ಆ್ಯಂಕರ್ಗಳನ್ನು ಸೆಲೆಕ್ಟ್ ಮಾಡೋದು ನಾನೇ. ಸೊ ಭಾಳ ಜನ ಹುಡುಗಿಯರು ಬರ್ತಾರೆ, ತುಂಬ ಬೆಳ್ಳಗಿರ್ತಾರೆ, ನೋಡೋಕೆ ಅದ್ಭುತವಾಗಿರ್ತಾರೆ. ಮತ್ತು ಭಾಳ ಜನ ಹೇಳಿರ್ತಾರೆ, ಏಯ್ ನೀನು ಮಸ್ತ್ ಇದೀ ನೋಡು, ಟಿ ವಿಯಾಗ ಬಂದಿ ಅಂದರೆ ಜನ ಟಿ ವಿ ಬಿಟ್ಟು ಹೇಳೋದಿಲ್ಲ ಅಂತ ಅವ್ರು ಹೇಳಿರ್ತಾರೆ. ಸೊ ಟಿ ವಿಯಲ್ಲಿ ಬರಬೇಕು ಅನ್ನೋ ಹುಚ್ಚಿಗೆ ತುಂಬ ಚೆನ್ನಾಗಿದ್ದೀನಿ ಅಂತ ಬಂದ್ಬಿಡ್ತಾರೆ. ಆಮೇಲೆ ಬಂದು ಒಂದು ವೇಳೆ ಅವರಿಗೆ ಕನ್ನಡ ಭಾಷೆ ಮೇಲೆ ಹಿಡಿತಾ ಇರೋದಿಲ್ವೋ ಅಥವಾ ಸಾಮಾನ್ಯ ಜ್ಞಾನ ಇರೋದಿಲ್ವೋ, ನಮ್ಮದೇ ಆದಂಥ ಕೆಲವೊಂದು ಕ್ಯಾಟಗರೀಸ್ ಇರುತ್ತೆ, ಅದೆಲ್ಲ ನೋಡಿ ತಾಳೆ ಹಾಕಿ ನಾವು ಆ್ಯಂಕರ್ಸ್ಗಳನ್ನು ತಗೊಳ್ತೀವಿ. ಒಂದು ವೇಳೆ ಅವ್ರು ಸೆಲೆಕ್ಟ್ ಆಗಿಲ್ಲ ಅಂತ ತಿಳ್ಕೊಳ್ರಿ, ತಿರ್ಗಾ ನನಗೆ ಮೇಡಮ್ ನೀವೇ ಇಷ್ಟು ಕರ್ರಗದೀರಿ, ನೀವೇ ಆ್ಯಂಕರ್ ಆಗಿಲ್ಲ, ನಾನು ಇಷ್ಟು ಬೆಳ್ಳಗದೀನಿ, ನಾನು ಆ್ಯಂಕರ್ ಆಗೋಕ್ಕಾಗೋದಿಲ್ಲೇನು ಅಂತ. ಸೊ ನಾನು ನೋಡೋಕೆ ಕಪ್ಪು ಮೇಕಪ್ ಮಾಡಿರೋದ್ರಿಂದ ನಿಮಗೆಲ್ಲ ಬೆಳ್ಳಗೆ ಅನ್ನಿಸ್ತಾ ಇದ್ದೀನಿ, ಯಾಕೆಂದ್ರೆ ಆ ಫೀಲ್ ಬರಬೇಕಲ್ಲ ರಾಧಾ ಹಿರೇಗೌಡ್ರು ಅಂತ. ರೈಲ್ವೆ ಸ್ಟೇಷನಲ್ಲಿ ನೋಡ್ ನನ್ನನ್ನು ನೋಡಿ ಕೂಡ ಇವರು ಬಂಗ್ಲೆಯವ್ರು ಕಂಡುಹಿಡಿಯಿಲ್ಲ, ಬಂಗ್ಲೆಯವರು ಭಾಳ ಜನ ಬಂದಿದ್ರು, ನನ್ನ ನೋಡಿ ಅವ್ರು ಕಂಡೇ ಹಿಡ್ದಿಲ್ಲ, ನನ್ನನ್ನು ಹುಡುಕ್ತಿದ್ರು. ಕೊನೆಗೆ ನಾನೇ ಕೈ ಮಾಡಿ ನಾನೇ ನಾನೇ ಅಂದೆ. ಸೊ ಹಂಗೆ ಕಂಡು ಹಿಡಿಬೇಕಲ್ಲ, ಟಿ ವಿಯಲ್ಲಿ ನೀವೆಲ್ಲ ಮೇಕಪ್ ಹಾಕ್ಕೊಂಡು ನೋಡಿರ್ತೀರಿ, ಕಂಡು ಹಿಡಿಬೇಕಂತ ಮೇಕಪ್ ಹಾಕ್ಕೊಂಡು ಬಂದಿದ್ದೀನಿ. ಇಲ್ಲದೇ ಇದ್ರೆ ಮೇಕಪ್ ಇಲ್ಲ ಅಂದರೆ ನೀವು ಯಾರೂ ಕಂಡೇ ಹಿಡಿಯಲ್ಲ. ಹಂಗಂತ ಮೇಕಪ್ is very important ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ ಭಾಳಷ್ಟು ಜನ ಬಹಳಷ್ಟು ಜನಕ್ಕೆ ಟಿ ವಿಯಲ್ಲಿ ಬರಬೇಕು ಅಂತಂದ್ರೆ ತುಂಬ ಚೆನ್ನಾಗಿರ್ಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ. ಎಸ್ಪೆಷಲಿ ಹೆಣ್ಮಕ್ಳು ಅಥವಾ ಬಹಳ ಜನ ಗಂಡ್ಮಕ್ಳು ಅಷ್ಟೇ ಟಿ ವಿಯಲ್ಲಿ ಆ್ಯಂಕರ್ ಆಗಬೇಕು. ಇತ್ತೀಚೆಗೆ ಅದೊಂದು ಕ್ರೇಜ್ ಭಾಳ ಜನರಿಗೆ. ನಾನು ಚೆನ್ನಾಗಿ ಒಂದು ಪ ಇತ್ತೀಚೆಗೆ ನನಗೆ ಎರಡು ಸಾವಿರದ ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಹದಿನೈದರಂಗೆ ಹದಿನೈದರಲ್ಲಿ ನನಗೆ ಮೀಡಿಯಾ ಅಕಾಡೆಮಿ ಅವಾರ್ಡ್ ಬಂತು. ಎಲ್ಲರೂ ಅಟ್ಲೀಸ್ಟ್ ಐವತ್ತು ವರ್ಷ ಮೇಲಿನವರು, ನಾನು ಒಬ್ಬಳೇ ಮೂವತ್ತೈದು ವರ್ಷದವಳು. ಅಂದರೆ ಅದು ಎಲ್ಲರ ಬಗ್ಗೆ ಅವರು ಏನು ಸಾಧನೆ ಮಾಡಿದ್ದಾರೆ ಅಂತ ಹೇಳುವಾಗ ಎಷ್ಟು ದೊಡ್ಡ ದೊಡ್ಡ ಸಾಧನೆ. ಒಂದು ಗ್ರಾಮಕ್ಕೆ ಆರೋಗ್ಯದ ವ್ಯವಸ್ಥೆ ಇರಲಿಲ್ಲ, ಒಂದು ಹೊಸ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ತಂದಂಥ ಪತ್ರಕರ್ತರು ಇವರು. ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ, ಒಂದು ದೊಡ್ಡ ಕೆರೆಗಳ ನಿರ್ಮಾಣಕ್ಕೆ ಸಹಾಯವಾದಂಥ ಪತ್ರಕರ್ತರು ಇವರು. ದೇವದಾಸಿ ಪದ್ಧತಿಯಂತಹ ಅನಿಷ್ಟ ಪದ್ಧತಿಯನ್ನು ಹೋಗಲಾಡಿಸೋದಕ್ಕೆ ಬರವಣಿಗೆಯ ಮುಖಾಂತರ ಸಮಾಜದಲ್ಲಿ ಮತ್ತು ಸರ್ಕಾರಕ್ಕೆ ಒಂದು ಅವೇರ್ನೆಸ್ ಮೂಡಿಸಿದವರು. ಮಡೆ ಸ್ನಾನ, ಈ ಥರ ದೊಡ್ಡ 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 ಪತ್ರಕರ್ತರ ಮಧ್ಯೆ ನನ್ನ ಸಾಧನೆ ಏನೂ ಇಲ್ಲ. ಟಿ ವಿಯಲ್ಲಿ ಬಾಯಿ ಬಂದಂಗೆ ಒದರೋದು. ಅವ್ರು ಹೇಳಿದ್ರಲ್ಲ ಮಲಕೈ ಗೊತ್ತಿದ್ದಾರೆ ಸರ್, ನೇರ ಪ್ರಶ್ನೆ, ಖಡಕ್ ಪ್ರಶ್ನೆ ಅಷ್ಟೇ. ಸೊ ನನಗೆ ಭಾಳ ಅಸಹ್ಯ ಆಯಿತು. ಛೇ, ಇಂಥವ್ರ ಮಧ್ಯೆ ನಾನು ತಗೊಳ್ಳೋದು ಎಷ್ಟು ಅಸಹ್ಯ ಅಲ್ಲಪ್ಪ, ಏನಿದು ದೇವ್ರೇ ಅಂತ ನಂಗೆ ಭಾಳ ಅಸಹ್ಯ ಆಯ್ತು. ಆದರೆ ಅಂದರೆ ಏನಂತಂದರೆ, ಟಿ ವಿಯಲ್ಲಿ ಬರೋರು ಈಸಿಯಾಗಿ ರೆಕಗ್ನೈಸ್ ಆಗ್ತಾರೆ, ಜನ ಈಸಿಯಾಗಿ ಕಂಡು ಹಿಡಿದು ಬಿಡ್ತಾರೆ. ಹಂಗಾಗಿ ಟಿ ವಿಯಲ್ಲಿ ಬರ್ಬೇಕನ್ನೋ ಹುಚ್ಚು ಇತ್ತೀಚಿನ ಜನರಿಗೆ ಬಹಳಷ್ಟಿದೆ. ಆದರೆ ಟಿ ವಿಗೆ ಬಂದ ಮೇಲೆ ಗೊತ್ತಾಗುತ್ತೆ ನಿಮಗೆ ಒಬ್ಬ ಪತ್ರಕರ್ತರಾಗೋಕ್ಕೆ ಏನು ಬೇಕು ಅಂತ. ನಾನು ಅಷ್ಟೇ ಟಿ ವಿಗೆ ಬಂದೆ, ಟಿ ವಿಗೆ ಬಂದ ಮೇಲೆ ಗೊತ್ತಾಯಿತು ಒಬ್ಬ ಪತ್ರಕರ್ತ ಆಗಬೇಕು ಅಂತಂದರೆ ಯಾವ ರೀತಿಯಾದಂಥ ಸಂವೇದನಶೀಲ ಆಗಿರಬೇಕು ಮತ್ತು ರಾಜ್ಯದ ಆಗುಹೋಗುಗಳ ಬಗ್ಗೆ ತಿಳ್ಕೊಂಡಿರಬೇಕು ಮತ್ತು ಅದೊಂದು ಸಾಮಾಜಿಕ ಜವಾಬ್ದಾರಿಯಾಗಿ ನಿಮ್ಮ ಮೇಲೆ ಇರುತ್ತೆ ಅಂತ. ಸೊ ಇವತ್ತಿನ ದಿನಮಾನದಲ್ಲಿ ಪತ್ರಕರ್ತರ ಸ್ಥಿತಿಗತಿ ಹೇಗಿದೆ? ಎಸ್ಪೆಷಲಿ ಈಗ ನಾನು ಒಬ್ಬ ಸಂಪಾದಕಿ, ಬಿ ಟಿ ವಿ ನನ್ನ ಹಳೆಯ ಚಾನಲಲ್ಲಿ ನಾನು ಹಿರಿಯ ಸಂಪಾದಕಿಯಾಗಿ ಕೆಲಸ ಮಾಡ್ತೇನೆ. ಇತ್ತೀಚೆಗೆ ನಾನು ಎಲ್ಲರೂ ಹೇಳೋಕ್ಕೋಗಲ್ಲ, I know ಇದು ಕಾಂಟ್ರವರ್ಸಿ ಆಗ್ಬೋದೇನೋ, ಇತ್ತೀಚೆಗೆ ಸಂಪಾದಕರುಗಳು ಓನರ್ಗಳ ಮ್ಯಾನೇಜರ್ಗಳಾಗ್ತಾ ಇದ್ದಾರೆ. ಆ ಓನರ್ಗೆ ಒಂದು ಚಾನಲ್ನ ಅಥವಾ ಏನು ನನ್ನ ನನ್ನ ಪತ್ರಿಕೆಗಳ ಬಗ್ಗೆ ಮಾತಾಡಲ್ಲ, ಯಾಕಂದರೆ ನನ್ನ ಪತ್ರಿಕೆಗಳ ಬಗ್ಗೆ ಗೊತ್ತಿಲ್ಲ, ನಾನು ಕೆಲಸ ಮಾಡಿಲ್ಲ. ಬಟ್ ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ, ಉದಯ ಟಿ ವಿಯಲ್ಲಿ ಕೆಲಸ ಮಾಡಿದ್ದೀನಿ, ಸುವರ್ಣ ನ್ಯೂಸಲ್ಲಿ ಆರು ವರ್ಷ ಕೆಲಸ ಮಾಡಿದ್ದೀನಿ, ಪಬ್ಲಿಕ್ ಟಿ ವಿಯಲ್ಲಿ ರಂಗನಾಥ್ ಸರ್ ಅವ್ರ ಜೊತೆ ಆರು ವರ್ಷ ಕೆಲಸ ಮಾಡಿದ್ದೀನಿ, ಬಿ ಟಿ ವಿಯಲ್ಲಿ ಆರು ವರ್ಷ ಕೆಲಸ ಮಾಡಿದ್ದೀನಿ. ಈಗ ಗ್ಯಾರಂಟಿ ನ್ಯೂಸ್ ಅಂತ ನಾನು ಮತ್ತು ಶಿವಸ್ವಾಮಿ ಅಂತ ನನ್ನ ಇಪ್ಪತ್ತು ವರ್ಷದ ವೃತ್ತಿ ಜೀವನದ ನನ್ನ ಜೊತೆ ಜೊತೆಗೆ ಹೆಜ್ಜೆ ಹಾಕಿದವರು ಶಿವಸ್ವಾಮಿ ಅವರು, ಅವ್ರು ಈ ಟಿ ವಿಯಿಂದ ಬಂದವರು. ಅವ್ರ ಜೊತೆ ಸೇರಿ ಇವಾಗ ನಾವು ಗ್ಯಾರಂಟಿ ನ್ಯೂಸ್ ಅನ್ನುವಂಥ ಒಂದು ಹೊಸ ಚಾನಲ್ನ ತರ್ತಾ ಇದ್ದೀವಿ. ಇದು ಯಾವುದೇ ಪೊಲಿಟಿಷಿಯನ್ ಚಾನಲ್ ಅಲ್ಲ, ಬಟ್ ನಾನು ಹೇಳಿದ್ನಲ್ಲ, ಇತ್ತೀಚೆಗೆ ಓನರ್ಗಳ ಮ್ಯಾನೇಜರ್ಗಳಾಗಿ ಸಂಪಾದಕರು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಸೊ ಓನರ್ಗಳಿಗೆ ಏನಾದರೂ ಬಿ ಜೆ ಪಿ ಟಿಕೆಟ್ ಬೇಕಾಗಿತ್ತು, ಕಾಂಗ್ರೆಸ್ ಟಿಕೆಟ್ ಬೇಕಾಗಿತ್ತು, ಜೆ ಡಿ ಎಸ್ ಟಿಕೆಟ್ ಬೇಕಾಗಿತ್ತು, ಇಲ್ಲ ಬೇರೆ ಇನ್ನೇನೋ ನಿಗಮ ಮಂಡಳಿಗಳಲ್ಲಿ ಬೇಕಾಗಿತ್ತು, ಅಥವಾ ಅವ್ರಿಗೇನೋ ಒಂದು ಪೊಲಿಟಿಕಲ್ ಹಿತಾಸಕ್ತಿ, ಒಳ್ಳೆ ದುಡ್ಡಿರುತ್ತೆ, ಆದರೆ ಅವ್ರಿಗೆ ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನ ಬೇಕಾಗಿರುತ್ತೆ, ಅವರು ಏನು ಗಳಿಸಿರ್ತಾರೆ ಆ ದುಡ್ಡನ್ನು ಅವರು ಸೇಫ್ ಮಾಡೋದಕ್ಕೆ ಅವ್ರಿಗೆ ಒಂದು ಮೀಡಿಯಾ ಬೇಕಾಗಿರುತ್ತೆ. ಹೀಗಾಗಿ ಮಾಡ್ತಾರೆ. ಮಾಡಿದ ಮೇಲೆ ಅವರ ಇಂಟ್ರೆಸ್ಟಿಗೆ ಏನು ಬೇಕೋ ಅದನ್ನು ನಾವು ಮಾಡಬೇಕಾಗುತ್ತೆ. ಅವ್ರ ಇಂಟ್ರೆಸ್ಟ್ಗೆ ಏನು ಬೇಕು ಅದನ್ನು ನಾವು ಮಾಡಬೇಕಾಗುತ್ತೆ. ಅವ್ರಿಗೆ ಬಿ ಜೆ ಪಿ ಟಿಕೆಟ್ ಬೇಕಾಗಿತ್ತಂದ್ರೆ ರಾತ್ರಿಯಿಂದ ಸಂಜೆ ಮಟ್ಟ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಂಥವ್ರು ಇಂಥವ್ರು ಅಂತ ಬೈಬೇಕಾಗುತ್ತೆ. ಅದೇ ನೀವು ಕಾಂಗ್ರೆಸ್ ಟಿಕೆಟ್ ಬೇಕಾಗಿತ್ತಂದ್ರೆ ಮೋದಿ ಸರಿ ಇಲ್ಲ, ಬರೀ ಜುಮ್ಲಾ, ಬರೀ ಅದು, ಬರೀ ಇದು ಅಂತ ಹಂಗ. ಇನ್ನೇನಾದ್ರೂ ಜೆ ಡಿ ಎಸ್ ಇತ್ತಂದ್ರೆ ರಾತ್ರಿ ಬೆಳಗು ದೇವೇಗೌಡರು, ಕುಮಾರಸ್ವಾಮಿ, ರೇವಣ್ಣವ್ರು ಬಿಟ್ಟು ಬೇರೆ ಏನು ತೋರ್ಸಂಗಿಲ್ಲ. ಸೊ ಇಂತಹ ಪರಿಸ್ಥಿತಿ, ನಾ ಎಲ್ಲ ಹೇಳ್ತಿಲ್ಲ, ಪದೇ ಪದೇ ಹೇಳ್ತಿದ್ದೀನಿ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಭಾಳಷ್ಟು ಸರಿ ನಾನು ಜಗಳಗಳೇ ಮಾಡಿದ್ದೆ, ನಾ ಮಾಡಲ್ಲ ಅಂದ್ರೆ ಮಾಡಲ್ಲ ರೀ ಸರ್, ನಾ ಮಾಡಲ್ಲ ಅಂದ್ರೆ ಮಾಡಲ್ಲ. ಆದರೆ ಇದು ಎಲ್ಲೋ ಒಂದು ಕಡೆ ಪತ್ರಕರ್ತರ ಧ್ವನಿಯನ್ನು ಅಡಗಿಸುವ ಕೆಲಸ ಆಗ್ತಾ ಇದೆ. ಹೌದು, ಆಗ್ತಿದೆ. ಅದು ಇಂದಿನ ಸ್ಥಿತಿಗತಿ ಪತ್ರಕರ್ತರದ್ದು. ಈಗ ಮೋದಿ ಸಾಹೇಬ್ರೇನೋ ದಂಡ ಹಾಕ್ತೀನಿ ಅಂತ ಹೇಳಿದ್ದಾರೆ, ಅದು ಹೆಂಗೆ ಹಾಕ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಹಂಗಂತ ಪತ್ರಕರ್ತರು ಭಾರಿ ಸಾಚಾನ, ಪತ್ರಕರ್ತರು ಏನು ಭ್ರಷ್ಟಾಚಾರ ಮಾಡಿಲ್ವಾ? ಯಾಕೆ ಮಾಡಲ್ಲ, ಎಲ್ಲರಿಗಿಂತ ಜಾಸ್ತಿನೂ ಮಾಡಿರ್ಬೋದು. ಹಂಗಂತ ಎಲ್ಲ ಪತ್ರಕರ್ತರು ಭ್ರಷ್ಟಾಚಾರಿಗಳಂತ ನಾನು ಹೇಳಕ್ಕಿಲ್ಲ, ಎದೆ ತಟ್ಕೊಂಡು ಹೇಳ್ತೀನಿ, ಇಲ್ಲಿವರೆಗೆ ಯಾವ ಹೇಸಿಗೆ ಕೆಲಸ ನಾ ಮಾಡಿಲ್ಲ, ಅಸಹ್ಯದ ದುಡ್ಡಿಗೆ ಕೈ ಚಾಚಿಲ್ಲ. ಭಾಳಷ್ಟು ಬಾರಿ ನನಗೆ ಆ ಥರದ ಪ್ರೇರೇಪಣೆಗಳು ಬಂದಿದೆ. ಆದರೆ ಕೆಲವೊಂದು ಏನೇನೋ ಇರ್ತಾವಲ್ಲ ಷಡ್ಯಂತ್ರಗಳು. ಸೊ ಹಿಂಗಾಗಿ ಪತ್ರಕರ್ತರ ಸ್ಥಿತಿಗತಿಗಳು ಹೆಂಗಾಗಿದೆ ಅಂತಂದರೆ, ಅದು ಓನರ್ ಏನು ಹೇಳ್ತಾರೆ ಅದನ್ನು ಕೇಳಬೇಕಷ್ಟೆ. ಕೇಳಿದ್ರೆ ಇರ್ತಿ, ಇಲ್ಲ ಅಂದರೆ ಹೋಗ್ತಿ. ಮತ್ತು ಚಾನಲ್ಗಳನ್ನು ನಡೆಸೋದು ಕೂಡ ಅಷ್ಟು ಈಸಿ ಇಲ್ಲ ಜಾಬು. ಯಾಕಂದರೆ ಈಗ ನಾನು ಚಾನಲ್ ಮಾಡ್ತಾ ಇರೋದ್ರಿಂದ ಗೊತ್ತಾಗುತ್ತೆ, ತಿಂಗಳಿಗೆ ಒಂದು ಕೋಟಿ ಸಂಬಳನೇ ಕೊಡಬೇಕು, ತಿಂಗಳಿಗೆ ಹತ್ತತ್ರ ಒಂದು ಕೋಟಿ ಸಂಬಳನೇ ಕೊಡಬೇಕು. ಕಷ್ಟ ಇದೆ, ನಡೆಸೋದು ಕೂಡ ಕಷ್ಟ ಇದೆ. ಸೊ ಇಂತಹ ಒಂದು ಸಂದರ್ಭದಲ್ಲಿ ನೀವು ನಿಜಕ್ಕೂ ಕೂಡ ತುಂಬ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ಈಗಿನ ಸ್ಥಿತಿಗತಿಗಳಲ್ಲಿ ಕೆಲಸ ಮಾಡೋದು ಭಾಳ ಕಷ್ಟ ಇದೆ, ಸಿಕ್ಕಾಪಟ್ಟೆ ಕಷ್ಟ ಇದೆ. ಆದರೂ ಕೂಡ ಒಂದಂತೂ ಸತ್ಯ, ಇವತ್ತು ಭಾಳಷ್ಟು ಜನ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಅಂತ ಯಾಕೆ ಮಾಡ್ಕೊಂಡಿದ್ದೀರಿ ಅಂತಂದರೆ, ಬೇರೆ ಬೇರೆ ಸಂಘಗಳೇನಿದೆ ಪತ್ರಕರ್ತರ ಸಂಘ, ಆ ಸಂಘಗಳಿಂದ ನಿಮಗೆ ಸರಿಯಾದಂತಹ ಸ್ಥಾನಮಾನ ರೆಕಗ್ನೈಸ್ ಸಿಕ್ಕಿದೆಯೋ ಸಿಕ್ಕಿಲ್ವೋ I don't know, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಬಂಗ್ಲೆ ಸಾಹೇಬರು ಮಾತಾಡುವಾಗಂತೂ ನನಗದು ಗೊತ್ತಾಗ್ತಾ ಇದೆ, ಬಟ್ ನಾನು ಅದರ ಸುದ್ದಿಗೆ ಹೋಗೋದಿಲ್ಲ. ಒಂದಂತೂ ಸತ್ಯ, ಇವತ್ತು ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡೋದಕ್ಕೆ ಇಷ್ಟು ದೊಡ್ಡ ದೊಡ್ಡ ಮಹನೀಯರ ಎದುರುಗಡೆ ಅವಕಾಶ ಕೊಟ್ಟಿದ್ದಕ್ಕೆ ನಿಜಕ್ಕೂ ನನಗೆ ಮಾತೇ ಇಲ್ಲ, ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ನನ್ನ ಮಾತಿನಿಂದ ನಿಮಗೆ ಏನೂ ಸಿಗೋದಿಲ್ಲ. ಜಸ್ಟ್ ನನ್ನ ಜೀವನದ ಅನುಭವ, ನನ್ನ ಪತ್ರಕರ್ತ ವೃತ್ತಿಯಲ್ಲಿ ಆದಂತಹ ಕೆಲವೊಂದು ವಿಚಾರಗಳನ್ನು ನಾನು ಶೇರ್ ಮಾಡ್ಕೊಳ್ಳೋದು ಬಿಟ್ಟರೆ, ಅದು ಬಿಟ್ಟರೆ ನನ್ನಿಂದ ನಿಮಗೆ ಅಂಥ ದೊಡ್ಡ ಏನೋ ಒಂದು ದೊಡ್ಡ ಮಾರ್ಗದರ್ಶನ ಸ್ಫೂರ್ತಿ ಸಿಗುತ್ತೆ ಅಂತ ನನಗನ್ಸೋದಿಲ್ಲ. ಬಟ್ ದೊಡ್ಡ ದೊಡ್ಡವರು ತಿಳಿದವರು ಇಲ್ಲಿದ್ದಾರೆ, ಅವ್ರು ಮಾತಾಡಿದರೆ ಹೆಚ್ಚು ಸೂಕ್ತ ಅಂತ ನನಗನ್ಸುತ್ತೆ. ಈ ಒಂದು ಅವಕಾಶವನ್ನು ನನಗೆ ಕೊಟ್ಟಿರೋದಕ್ಕೆ ನಾನು ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.